ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ನಿನ್ನೆ ಧಾರವಾಡ ನಗರದಲ್ಲಿ ಮೊಹರಂ ಹಬ್ಬದ ನಿಯಮಿತ ಅನ್ನ ಸಂತರ್ಪಣಾ ಕಾರ್ಯಕ್ರಮ. ಮೊಹರಂ ಹಬ್ಬದ ನಿಮಿತ್ತ ನಿನ್ನೆ ಧಾರವಾಡ ನಗರದ ಕಂಟಿಗಲ್ಲಿ ಓಣಿಯಲ್ಲಿ ಯಾದೇ ಹುಸೇನ್ ಕಾರ್ಯಕ್ರಮವನ್ನು ಕಂಟಿಗಲ್ಲಿ ಮಸೂತಿ ಜಮಾತ್ ವತಿಯಿಂದ ಹಮ್ಮಿಕೊಂಡು ಸರ್ವಧರ್ಮ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಎಸಿಪಿ ಪ್ರಶಾಂತ್ ಸಿದ್ದನಗೌಡರು ಮಾತನಾಡಿ, ಈ ಎಲ್ಲ ಹಬ್ಬಗಳು ಭೇದ ಭಾವವಿಲ್ಲದೆ ಆಚರಿಸುತ್ತಿರುವುದು ಬಹಳ ಸಂತೋಷದ ಸುದ್ದಿ. ಇದೇ ರೀತಿ ಪ್ರತಿಯೊಂದು ಹಬ್ಬದಲ್ಲಿ ಎಲ್ಲರೂ ಕೂಡಿ ಮಾಡಿದರೆ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ ಎಂದು ಹೇಳಿದರು. ಸಾರ್ವಜನಿಕರು ಜಾತಿ ಭೇದ ಭಾವವಿಲ್ಲದೆ ಇರಿ. ಮುಂಬರುವ ದಿನಗಳಲ್ಲಿ ಮನೆ ಮನೆಗಳಿಗೆ ಪೊಲೀಸರು ಭೇಟಿ ನೀಡುವ ಕಾರ್ಯಕ್ರಮ ನಡೆಸಲಾಗುವುದು. ಸಾರ್ವಜನಿಕ ವಲಯದಲ್ಲಿ ಏನಾದರೂ ಕಾನೂನು ಬಾಹಿರ ಚಟುವಟಿಕೆ ನಡೆದರೆ ನಮ್ಮನ್ನು ಮಾಹಿತಿ ನೀಡಿ, ಮಕ್ಕಳನ್ನು ದುಶ್ಚಟಗಳಿಂದ ದೂರವಿಡಿ ಎಂದು ಎಂದರು. ಹಾಗೂ ಯಾವುದೇ ಭಯಪಡುವ ಅವಶ್ಯಕತೆ ಇಲ್ಲ. ಈ ಸಂದರ್ಭದಲ್ಲಿ ಎಸಿಪಿ ಸಿದ್ದನಗೌಡರ, ಸಿಪಿಐ ದಯಾನಂದ್ ಶೇಗುಣಸಿ, ಪೊಲೀಸ್ ಸಿಬ್ಬಂದಿಗಳು, ಜಮಾತಿನ ಮುತುವಲ್ಲಿ ಸದಸ್ಯರಾದ ಮೊಹಮ್ಮದ್ ಹನೀಫ್ ಮಾರಡಗಿ, ನಜೀರ್ ಅಹಮದ್ ಚೌಧರಿ, ಮಕ್ಬೂಲ್ ಅಹಮದ್ ಗೋಲಂದಾಜ್, ಮೆಹಬೂಬ್ ಯಕ್ಕುಂಡಿ, ಇಸ್ಮಾಯಿಲ್ ಲಕ್ಮಾಪುರ್, ಜಮೀಲ್ ಅಹಮದ್ ಗೋಲಂದಾಜ್, ಅಯ್ಯೂಬ್ ಪಠಾನ್, ಅಸ್ಲಂ ಹಂಚಿನಮನಿ, ಜಾನಿ ಮದನ್ ಶಾ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ವೇದಿಕೆ ಮೇಲಿದ್ದಂಥ ಹಿರಿಯರೇ ಹಾಗೂ ಈ ಊರಿನ ಕಂಟಿಗಲ್ಲಿ ಎಲ್ಲ ಬಂಧುಗಳೇ, ಈಗಾಗಲೇ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ರು, ಧಾರವಾಡದಲ್ಲಿ ಯಾವತ್ತೂ ಏನೂ ಆಗೋದಿಲ್ಲ. ಆದರೂ ಕೂಡ ಯಾವುದೇ ಹಬ್ಬ ಇರಲಿ, ಹರಿದಿನ ಇರಲಿ, ನಮ್ಮ ಕೆಲಸ ನಾವು ಮಾಡಬೇಕು. ಆದರೂ ಕೂಡ ನೀವೆಲ್ಲರೂ ಸೌಹಾರ್ದಯುತವಾಗಿ ಇದ್ದೀರಿ. ಈ ಓಣಿಗಳಲ್ಲಿ ನಾವು ಬಂದು ನೋಡಿದಾಗ ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ಲ, ಎಲ್ಲ ಹಬ್ಬಗಳನ್ನು ಚೆನ್ನಾಗಿ ಮಾಡ್ತೀರಿ. ನಮಗೆ ಅದೊಂದು ಭಯ ಇಲ್ಲ. ಯಾಕಂದ್ರೆ ನಾವು ಏನೇ ಆದರೂ ಕೂಡ ನೀವು ನಮ್ಮ ಜೊತೆ ಸಹಕಾರ ಕೊಡ್ತೀರಿ. ಎಲ್ಲ ಜನಗಳು ಏನೇ ಪೊಲೀಸರ ಕಷ್ಟ ಸುಖಗಳನ್ನು ನೀವು ಕೇಳ್ತೀರಿ, ನಾವು ನಿಮ್ದು ಕೇಳ್ತೀವಿ. ಅದು ಸಾಮಾನ್ಯವಾಗಿ ಅದು ಇದ್ದಾಗಲೇ ಮಾತ್ರ ಒಂದು ಊರು ಶಾಂತವಾಗಿ ಇರಕ್ಕೆ ಸಾಧ್ಯ. ಆ ಕಾರಣಕ್ಕೆ ಈ ದಿವಸ ನೀವು ಇಲ್ಲೆಲ್ಲ ಈ ಮೊಹರಂ ಹಬ್ಬದ ಪ್ರಯುಕ್ತ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ರಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಹಬ್ಬಗಳಲ್ಲಿ ಬೇರೆ ಬೇರೆ ಬಾಂಧವರು ಕೂಡ ಇರ್ತಾರೆ. ಅವಾಗೂ ಕೂಡ ಎಲ್ಲರೂ ಸಾವ ಸೌಹಾರ್ದಯುತವಾಗಿ ಎಲ್ಲ ಹಬ್ಬಗಳನ್ನ, ಗಣೇಶನ ಹಬ್ಬ ಬರ್ತದೆ, ನೆಕ್ಸ್ಟ್ ನಿಮ್ದು ಈದ್ ಮಿಲಾದ್ ಬರ್ತದೆ. ಆ ಹಬ್ಬಗಳಲ್ಲೂ ಕೂಡ ಎಲ್ಲವೂ ಜೋರಾಗಿ ಮಾಡ್ತೀರಿ. ಎಲ್ಲವೂ ಇನ್ ಟೈಮಲ್ಲಿ ಮಾಡೋದ್ರಿಂದ ಎಲ್ಲರಿಗೂ ಎಲ್ಲ ಹಬ್ಬಗಳು ನೋಡಲು ಸಿಗ್ತದೆ, ಮಾಡಲು ಸಿಗ್ತದೆ. ಆದ್ರೆ ಆ- ಆದ್ರೆ ಈ ಮೊದಲಿನ ಕಾಲದಲ್ಲಿ ಇದ್ದಾಗ ನಾವು ನೋಡ್ತಾ ಇದ್ದೀವಿ, ನಾವು ಸಣ್ಣವರು, ನಾವು ಧಾರವಾಡದ ಸೈದಾಪುರದವ್ರೆ. ಸೈದಾಪುರದ ಅಲ್ಲಿ ಹೆಂಗ್ ನಡೀತಾ.
ನಡೀತಿತ್ತು, ಏನ್ ನಡೀತಿತ್ತು ಎಲ್ಲಾನು ಗೊತ್ತು. ಅಲ್ಲಿಂದ ಇಲ್ಲಿ ಬರ್ತಾ ಇದ್ವಿ, ಇಲ್ಲಿಂದ ಅಲ್ಲಿ ಹೋಗ್ತಾ ಇದ್ವಿ. ಈಗ ದೊಡ್ಡವರಾಗಿದ್ದೀವಿ, ಬರಕ್ಕಾಗಲ್ಲ, ಪೊಲೀಸ್ ಕೆಲಸದಲ್ಲಿ ನಾವು ಬರ್ತಾ ಇದ್ವಿ. ಸೊ ಮೊದಲಿಂದ ಕೂಡ ಧಾರವಾಡ ಶಾಂತನೇ. ಪೊಲೀಸ್ ಕೆಲಸದಲ್ಲಿ ಏನೋ ನಾವು ನೀವು ಯಾವಾಗಲೂ ಈ ಶಾಂತಿ ಸಭೆ ಅಥವಾ ಸೌಹಾರ್ದ ಸಭೆ ಅಂತ ಯಾಕೆ ಇಟ್ಕೋತೀವಿ ಅಂದ್ರೆ, ನನ್ನ ನಿಮ್ದ ಸಂಬಂಧ ಬೆಳೀಲಿ ಅಂತ. ಇಲ್ಲಿ ನೀವು ಗಲಾಟೆ ಮಾಡ್ತೀರಿ ಅಂತ ನಾವು ಮೀಟಿಂಗ್ ಇಟ್ಕೊಳ್ಳಲ್ಲ ಯಾವಾಗಲೂ ಕೂಡ. ಸೌಹಾರ್ದ, ನಾವು ನಿಮ್ ಜೊತೆ ಬಂದಾಗ ಸೌಹಾರ್ದಯುತವಾಗಿ ಮಾತಾಡ್ತೀವಿ, ಕಷ್ಟ ಸುಖ ಮಾತಾಡ್ತೀವಿ, ಹೋಗ್ತೀವಿ. ನೀವು ಗಲಾಟೆ ಮಾಡ್ತೀರಿ, ನೀವು ಹೆದರಿಸಿ ನಾವು ಏನಾದ್ರು ಮಾಡ್ತೀವಾ? ಸೌಹಾರ್ದ ಅನ್ನೋದು ಅದಕ್ಕೇನೆ. ಸೊ ಒಬ್ಬರಿಗೆ ಒಬ್ಬರ ಸಂಬಂಧ ಬೆಳೀಲಿ ಅಂತ ಹೇಳಿ ನಾವು ಪ್ರತಿ ಸರಿ ಆ ಮೀಟಿಂಗ್ ಮಾಡ್ತಾ ಇದ್ವಿ. ಈಗ ಹೊಸ ಪೊಲೀಸಲ್ಲಿ ಒಂದು ಹೊಸ ಹೊಸ ಸ್ಕೀಮ್ ಬಂದಿದೆ, ಒಂದು ಮನೆ ಮನೆಗೆ ಪೊಲೀಸ್ ಅಂತ. ನಿಮ್ಮ ಮನೆಗೆ ನಾವು ಪ್ರತಿ ದಿವಸ ಎಲ್ಲ ಬೀಟ್ಗಳಲ್ಲಿ ನಿಮ್ಮ ಪೊಲೀಸರನ್ನ ಕಳಿಸ್ತೀವಿ. ನಾವು ಒಂದು ಐವತ್ತು ಜನರ ಮನೆಗಳ ಬೀಟ್ ಮಾಡ್ತೀವಿ, ಅದರಲ್ಲಿ ಒಬ್ರು ಹಿರಿಯರನ್ನ ಮಾಡ್ತೀವಿ. ಪ್ರತಿ ಶ- ಎರಡನೇ ಶನಿವಾರ ಮೀಟಿಂಗ್ ಮಾಡ್ತೀವಿ. ಪೊಲೀಸಿಗೆ ಸಂಬಂಧ ಪಡ್ಬೋದು ಅಥವಾ ಪಡದೇ ಇರ್ಬೋದು, ಬೇರೆ ಬೇರೆ ಕಾರಣ ಇದ್ರೂ ಕೂಡ ನಾವು ಅದನ್ನ ಆ, ಪರಿಹಾರ ಕಂಡುಕೊಳ್ಳಕ್ಕೆ ಪ್ರಯತ್ನ ಪಡ್ತೀವಿ. ಇನ್ನು ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ, ಅಲ್ಲಿ ಒಂದು ಸೈಡಿಂದ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಮನೆಗೆ ಪೊಲೀಸರು ಬರ್ತಾರೆ. ನೀವು ಹಿರಿಯರು ಇರ್ಬೋದು, ಕಿರಿಯರು ಇರ್ಬೋದು, ಏನೇ ಇದ್ರೂ ಕೂಡ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಕೊಡಕ್ ಹೋಗ್ಬೇಡಿ. ನಾವೇನ್ ನಂಬರ್ ಕೊಡ್ತೀವಿ, ನಿಮ್ ಕಷ್ಟ ಸುಖ ಇದ್ದಾಗ ಅದಕ್ಕೆ ಮಾಡಿ, ಡೀಟೇಲ್ಸ್ ಕೇಳೋದಿಲ್ಲ ನಾವು. ಸೊ ಆ ಟೈಮಲ್ಲಿ ಬಂದಾಗ ಪೊಲೀಸರು ಯಾಕೆ ಬಂದಾರೆ ಅಂತ ಗಾಬರಿ ಆಗೋದು ಬೇಡ. ಸರ್ಕಾರದ ಒಂದು ಕಾರ್ಯಕ್ರಮ ಇದೆ. ಆ ಕಾರಣಕ್ಕೆ ಯಾರೇ ಇರಲಿ, ಹೆಣ್ಮಕ್ಳು ಇದ್ದಾಗ ನಿಮ್ಮ ಹೆಣ್ಮಕ್ಳು ಪೊಲೀಸರು ಬರ್ತಾರೆ, ಗಂಡ್ಮಕ್ಳು ಇದ್ರೆ ಗಂಡ್ಮಕ್ಳು ಪೊಲೀಸರು ಬರ್ತಾರೆ. ಆ ಟೈಮಲ್ಲಿ ಈಗ ಇದ್ದ ಹಿರಿಯರು ಕೂಡ ನಮ್ಮ ಪೊಲೀಸರಿಗೆ ಸಹಕಾರ ಮಾಡಿದ್ರೆ ಯಾವ ಮನೆಯಲ್ಲಿ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ನಾವು ಕಂಡುಹಿಡಕ್ಕೆ ಪ್ರಯತ್ನ ಪಡ್ತೀವಿ ಮತ್ತು ಪರಿಹರಿಸೋಕ್ಕೂ ಪ್ರಯತ್ನ ಪಡ್ತೀವಿ ಅಂತ ಹೇಳಿ ಈ ದಿವಸ ಈ ಸಣ್ಣ ಸಭೆಗೆ ಆ, ನಮ್ಮನ್ನ ಕರೆಸಿ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಕಂಟ್ರಿ ಓಣಿಯ ಹಿರಿಯರು ಹಾಗೂ ಹಿರಿಯರಿಗೆಲ್ಲ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತೇನೆ.
ಠಾಣೆಯ ಪಿ ಐ ಸಾಹೇಬರು ಮತ್ತು ಧಾರವಾಡ ಶಹರದ ಎಸಿಪಿ ಸಾಹೇಬರಿಗೆ kantigalli ಜಮಾತಿನ ಸದಸ್ಯರ ಪರವಾಗಿ ಹಾಗೂ ಇಲ್ಲಿ ಸೇರಿದ ಎಲ್ಲ ಸಾರ್ವಜನಿಕ ಪರವಾಗಿ ಧನ್ಯವಾದಗಳು. ಈ ಸಂದರ್ಭದಲ್ಲಿ ನಾನು ಒಂದು ಎರಡು ಮಾತುಗಳನ್ನು ನಮ್ಮ ಮಾನ್ಯ ಸಾಹೇಬರಲ್ಲಿ ವಿನಂತಿಸುವುದೇನೆಂದರೆ, ಮೊನ್ನೆ ಒಂದು ಕಂಟಿ ಓಣಿಯಲ್ಲಿ ಒಂದು ಕೊಲೆ ಯತ್ನ ಆಯಿತು ಅಂತ ಹೇಳಿ ಒಂದು ಪೇಪರ್ನಲ್ಲಿ ಬಂತು. ಅದಕ್ಕೆ ಯಾವ ಪದೇ ಪದೇ ಕಂಟಿ ಓಣಿ ಅಂತ ಬರ್ತಾ ಇದೆ ಸಾಹೇಬ್ರೆ. ಆ ಮೊನ್ನೆ ಆದಂತ ಕೊಲೆ ಕೊಲೆ ಯತ್ನ ನಮ್ಮ ಏರಿಯಾದಲ್ಲ. ಕಂಟಿ ಓಣಿ ಅಂದ್ರೆ ಈ ಬೀದಿ ದೀಪಲಿಂದ ದುರ್ಲಭ ದರ್ಗಾ ಕಾರ್ನರ್ ಇದೆ ಮಾತ್ರ ಕಂಟಿ ಓಣಿ. ಅತ್ತ ಹಿಂದಿನ ಓಣಿ ಟಪಾಲ್ ಓಣಿ ಸರ್. ಅಲ್ಲೇ ಅದು ಕೊಲೆಗೆ ಯತ್ನ ಆಯ್ತು, ಮುಂದೆ ಅದು ಕೊಲೆನೂ ಆಯ್ತು. ಆಮೇಲೆ ಮೊನ್ನೆ ಒಂದು ಜೋಪಡ ಜೋಪಡಿಯಲ್ಲಿ ಒಂದು ಕೊಲೆ ಆಯ್ತು. ಎಲ್ಲೋ ಏನೋ ಗಲಾಟೆ ಆದ್ರೂ ಪದೇ ಪದೇ ತಮ್ಮ ಇಲಾಖೆಯಿಂದ ಪೊಲೀಸ್ ವರದಿಯಲ್ಲಿ ಕಂಟಿ ಓಣಿ ಅಂತ ಬರ್ತಾ ಇದೆ. ಹಾಗಾಗಿ ಕಂಟಿ ಓಣಿ ಬರೋದ್ರಿಂದ ಸಾರ್ವಜನಿಕರಲ್ಲಿ ಒಂದು ಭಯದ ವಾತಾವರಣ ಹುಡ್ತಾ ಇದೆ. ಹಾಗಾಗಿ ತಮ್ಮಲ್ಲಿ ನಮ್ದು ಯಾವಾಗಲೂ ಕಂಟಿ ಓಣಿ ಜಮಾತು ಹಾಗೂ ಕಂಟಿ ಓಣಿಯ ಸಾರ್ವಜನಿಕರು ಯಾವಾಗಲೂ ಪೊಲೀಸ್ ಇಲಾಖೆ ಜೊತೆ ಇದೆ. ಗೌರಿ ಗಣೇಶ ಹಬ್ಬ ಇರಲಿ, ಈದ್ ಮಿಲಾದ್ ಇರಲಿ, ನಾವು ಯಾವಾಗಲೂ ನೆಮ್ಮದಿಯಿಂದ ಸುಖ ಶಾಂತಿಯಿಂದ ಯಾವಾಗಲೂ ನಾವು ಸಾರ್ವಜನಿಕರಿದ್ದೆ. ಮೊನ್ನೆ ಒಂದು ದಾರ ಬಾಗಲ್ ಪರವಾಗಿ ಒಂದು ಸಣ್ಣ ಸಮಸ್ಯೆ ಆದಾಗ ನಮ್ಮ ಪಿ ಐ ಸಾಹೇಬರು, ನಾವೆಲ್ಲ ಎಲ್ಲ ಜಮಾತಿನವರು ಮತ್ತು ನಮ್ಮ ಹಿಂದೂ ಬಾಂಧವರು ಎಲ್ಲರೂ ಸೇರಿ ಒಂದು ಶಾಂತ ರೀತಿಯಿಂದ ಬಗೆಹರಿಸಕ್ಕೆ ಪ್ರಯತ್ನ ಪಟ್ಟು ಅದು ಬಗೆಹರಿದಿದೆ ಅಂತ ನಮಗೂ ಎಲ್ಲ ಮನವರಿಕೆ ಆಗಿದೆ. ಹಾಗಾಗಿ ಕಂಟಿಗಲ್ಲಿ ಯಾವಾಗಲೂ ಸಾರ್ವಜನಿಕರು ಪೊಲೀಸ್ ಇಲಾಖೆ ಜೊತೆಗಿದೆ. ಆಮೇಲೆ ಯಾರು ಅಂತ ಗುನ್ನೆ ಮಾಡುವಂತವ್ರು ಅಥವಾ ಗುನ್ನ ಭಾವನೆ ಇದ್ದವರು ಯಾರಿಲ್ಲ, ಎಲ್ಲ ಶಾಂತಿ ಪ್ರಿಯರು, ಯಾವಾಗಲೂ ಪೊಲೀಸ್ ಇಲಾಖೆಯಿಂದ ಸಹಕಾರ ಸಮಾನತೆಯಿಂದ ಇರತಕ್ಕದ್ದು. ಹಾಗಾಗಿ ತಮ್ಮ ಇಲಾಖೆಯಿಂದ ಪೊಲೀಸ್ ವರದಿ ಏನು ಹೋಗ್ತಾ ಇದೆ, ಕಂಟಿ ಓಣಿ ಅಂತ ಹೋಗುವಾಗ ಸ್ವಲ್ಪ ತಾವು ಮನವರಿಕೆ ಮಾಡಿಕೊಂಡು ಹೇಳ್ಬೇಕು. ಹಾ ಸರ್, ಆಯ್ತಾ ಸರ್? ಇಲ್ಲ ಸರ್, ಗಾಡಿ ಬಿಟ್ಟು. ನಮ್ಮ ಕಂಟಿ ಓಣಿ ಕಾರ್ಯದರ್ಶಿಯಾದ ನಜೀರ್ ಅಹಮದ್ ಚೌಧರಿ ಅವರು ಮಾತಾಡಬೇಕಾಗಿ ವಿನಂತಿ.
ನಮ್ಮ ವೇದಿಕೆ ಮೇಲೆ ಇದ್ದಂತ ಎ ಸಿ ಪಿ ಸಾಹೇಬರು ಹಾಗೂ ನಾನು ನಮ್ಮ ಜಮಾತಿನ ಪರವಾಗಿ ಧನ್ ಹಾಗೂ ನಮ್ಮ ಯುವಕರಿಗೆ, ಗುರು ಹಿರಿಯರಿಗೆ ನಾನು ಜಮಾತಿನ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ನಾನೊಂದು ಎರಡು ಮಾತುಗಳನ್ನು ಹೇಳ ಬಯಸ್ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಓಣಿಯಲ್ಲಿ ಯಾವುದೂ ಘಟನೆಗಳನ್ನು ಆಗುವುದಿಲ್ಲ. ಆಮ್ಯಾಗ ನಮ್ಮ ಓಣಿಗೆ ನಮ್ಮ ಓಣಿಯಲ್ಲಿ ಇರುವಂತ ಯುವಕರು ನಮ್ಮ ಜಮಾತಿಗೆ ಮಾತಿ ಮೀರಿ ಯಾರು ಹೋಗುವುದಿಲ್ಲ ಅಂತ ಹೇಳಿ ನಾ ಅಧಿಕಾರಿಗಳ ಮುಂದೆ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ಹಾಗೂ ನಮ್ಮ ಓಣಿಯ ಯುವಕರು ಯಾರೂ ನಮ್ಮ ಜಮಾತಿಗೆ ಬಿಟ್ಟು ಇರುವುದಿಲ್ಲ. ಹಾಗಾಗಿ ನಮ್ಮ ಜಮಾತಿನಿಂದ ಯಾವುದೂ ಸಮಸ್ಯೆ ಇರುವುದಿಲ್ಲ. ಹಾಗೂ ನಮ್ಮ ಜಮಾತಿನೊಳಗೆ ಮೊನ್ನೆ ಆದಂತ ಘಟನೆಗಳನ್ನು ನಮ್ಮ ಕಂಟಿಗಲ್ಲಿ ಅಂತ ಪರ್ಟಿಕ್ಯುಲರ್ ವಿವರವಾಗಿ ತಿಳಿಸಬಾರ್ದು ಅಂತ ಹೇಳಿ ತಮ್ಮ ಅಧಿಕಾರಿಗಳ ಮುಂದೆ ನಾನು ವಿನಂತಿಸಿಕೊಳ್ಳುತ್ತೇನೆ.